Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರನ ವಂದಿಸ್ತೇವೆ. ನೀವೇನು ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರ್ಗೂ ಹಾಗೂ ನಿಮಗೆ ನಮ್ಮ ಪ್ರತಿದಿನ ನಡೆಯುವಂತಹ ಪ್ರಾರ್ಥನೆಗೆ ಜಾಯ್ನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ಗ್ರೂಪನ್ನು ಸಂಪರ್ಕಿಸಬಹುದು. ಪ್ರತಿನಿತ್ಯ ಮುಂಜಾನೆ ಸಮಯದಲ್ಲಿ ವರ್ಡ್ ಆಫ್ ಟ್ರೂತ್ ಎಂಬ ಯೂಟ್ಯೂಬ್ ಚಾನಲ್ನ ಮೂಲಕವಾಗಿ ನೀವು ದೇವರ ವಾಕ್ಯವನ್ನು ಕೇಳಬಹುದಾಗಿದೆ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಇಂದು ನಾವು ಯಾವ ವಿಷಯವನ್ನು ನೋಡ್ತಾ ಇದ್ದೇವೆ ಅಂದರೆ, ಇದು ಒಂದು ಮೆಸೇಜ್ ವಿಡಿಯೋ ಅಥವಾ ಸಂದೇಶದ ವಿಡಿಯೋ ಅಲ್ಲ, ಇದು ಪ್ರಾರ್ಥನೆ ವಿಡಿಯೋ ಆಗಿದೆ. ಕಮೆಂಟ್ನಲ್ಲಿ ಅನೇಕ ಜನರು ಪ್ರತಿನಿತ್ಯವೂ ಅನೇಕ ಸಮಸ್ಯೆಗಳಿಗೋಸ್ಕರವಾಗಿ ಪ್ರಾರ್ಥನೆಯನ್ನು ಮಾಡಿರಿ ಎಂದು ಕಮೆಂಟ್ ಹಾಕುವುದನ್ನು ನಾವು ಕಾಣ್ತಾ ಇದ್ದೇವೆ. ಸೊ ಅವರಿಗೋಸ್ಕರವಾಗಿ ಯಾರೆಲ್ಲ ಹೆಸರೆಸರಾಗಿ ಹೇಳಿ ಪ್ರಾರ್ಥನೆ ಮಾಡಲಿಕ್ಕೆ ಆಗದೇ ಇದ್ದರೂ ಕೂಡ ಅವರೆಲ್ಲರನ್ನ ನಾವು ಒಟ್ಟಾಗಿ ನೆನೆಸಿ ಪ್ರಾರ್ಥನೆಯನ್ನು ಈ ಸಮಯದಲ್ಲಿ ಮಾಡೋಣ. ಈ ವಿಡಿಯೋ ಮೂಲಕವಾಗಿ ನೀವು ನೋಡುವಂತಹ ನೀವುಗಳು ಕೂಡ ನಾವು ಪ್ರಾರ್ಥಿಸುವಂಥ ವಿಷಯಗಳನ್ನು ನೆನೆಸಿ ನನ್ನೊಟ್ಟಿಗೆ ಸೇರಿ ಪ್ರಾರ್ಥನೆ ಮಾಡಿ. ಕರ್ತನು ನಿಮಗೆ ಖಂಡಿತವಾಗಿಯೂ ಬಿಡುಗಡೆ ಕೊಡುವ ಆತನಾಗಿದ್ದಾನೆ. ಕುಟುಂಬದ ಸಮಸ್ಯೆ ಆಗಿರಬಹುದು, ಗಂಡ ಹೆಂಡತಿಯ ಸಮಸ್ಯೆ ಆಗಿರ್ಬೋದು, ಅಥವಾ ಮಕ್ಕಳ ಸಮಸ್ಯೆ ಆಗಿರ್ಬೋದು, ಯೌವನಸ್ಥರ ಸಮಸ್ಯೆಗಳಾಗಿರ್ಬೋದು, ಅನೇಕ ಪಾಪದ ವಿಷಯದಲ್ಲಿ ನೀವು ಬಿದ್ದಿರ್ಬೋದು, ರೋಗದಲ್ಲಿರಬಹುದು, ಸಮಸ್ಯೆಗಳಲ್ಲಿ ಹಾದು ಹೋಗ್ತಾ ಇರ್ಬೋದು, ದುಃಖ, ಕಣ್ಣೀರು, ವೇದನೆಯಲ್ಲಿ ಇರಬಹುದು. ಇವುಗಳ ವಿಷಯವನ್ನು ನೆನೆಸಿ ನಾವೆಲ್ಲರೂ ಒಟ್ಟಾಗಿ ಸೇರಿ ಪ್ರಾರ್ಥನೆ ಮಾಡೋಣ. ಪ್ರಾರ್ಥಿಸೋಣವ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟಂತ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಶೇಷವಾಗಿ ಈ ವಿಡಿಯೋ ಮೂಲಕವಾಗಿ ದೇವರಪ್ಪ ಅನೇಕರಿಗಾಗಿ ಪ್ರಾರ್ಥನೆ ಮಾಡಲು ಕೊಟ್ಟಂತ ಮಹಾಕೃಪೆಗಾಗಿ ಸ್ತೋತ್ರ. ಸಮಯದಲ್ಲಿ ನಾವು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇವೆ. ಯೂಟ್ಯೂಬ್ನ ಕಮೆಂಟ್ನ ಮೂಲಕವಾಗಿ ಎಲ್ಲ ಪ್ರಾರ್ಥನಾ ಮನವಿಗಳನ್ನು ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಇದ್ದೇವೆ. ಹೌದು ರಾಜ, ಅನೇಕ ಸಹೋದರ ಸಹೋದರಿಯರು ವೇದನೆಯಲ್ಲಿ, ದುಃಖದಲ್ಲಿ, ನೋವಿನಲ್ಲಿ, ಸಂಕಟಗಳಿಂದ ತಮ್ಮ ಪ್ರಾರ್ಥನಾ ಮನವಿಗಳನ್ನು ತಿಳಿಸಿದ್ದಾರೆ. ಯೇಸುವೆ, ಆ ಪ್ರಾರ್ಥನಾ ಮನವಿಗಳನ್ನು ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡ್ತಾ ಇದ್ದೇವೆ. ಯಾರೆಲ್ಲ ಕಣ್ಣೀರಿನಲ್ಲಿ, ವೇದನೆಯಲ್ಲಿ, ಸಂಕಷ್ಟದಲ್ಲಿ ಮುರಿದ ಮನಸ್ಸುಳ್ಳವರಾಗಿ ಹಾದು ಹೋಗ್ತಾ ಇದ್ದಾರೋ, ನನಗೆ ಜೀವಿತ ಸಾಕಾಗಿದೆ, ಈ ಸಾಲದಿಂದ ನನಗೆ ಸಾಕಾಗಿದೆ ಎಂದು ಕಣ್ಣೀರಲ್ಲಿರುವಂಥ ಸಹೋದರ ಸಹೋದರಿಗೆ ಬಿಡುಗಡೆ ಕೊಡು ಏಸಪ್ಪ. ಯಾರೆಲ್ಲ ಕಷ್ಟದಲ್ಲಿದ್ದಾರೋ ಬಿಡುಗಡೆನ ಅನುಗ್ರಹಿಸು. ಯಾರೆಲ್ಲ ದೇವರೇ ಭಾರಗಳನ್ನು ಹೊತ್ತುಕೊಂಡು ಚಿಂತನೆಯಲ್ಲಿ, ವೇದನೆಯಲ್ಲಿ, ರೋಗದಲ್ಲಿದ್ದಾರೋ ನಿನ್ನ ನಾಮದಲ್ಲಿ ಸಮಯದಲ್ಲಿ ಅವರಿಗೆ ಬಿಡುಗಡೆನ ಅನುಗ್ರಹಿಸಬೇಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಬಿಡುಗಡೆ ಕೊಡಬೇಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಪರಿಶುದ್ಧಾತ್ಮನೇ, ನಿನ್ನ ಸ್ಪರ್ಶ ಉಂಟಾಗಲಿ, ನಿನ್ನ ಸಮಾಧಾನ ದೇವರೇ ಅವರ ಜೀವಿತದಲ್ಲಿ ಉಂಟಾಗಲಿ. ನಿನ್ನ ವಾಕ್ಯಗಳು ದೇವರೇ ಅವರೊಟ್ಟಿಗೆ ಮಾತನಾಡುವಾಗ ಆ ವಾಕ್ಯಗಳು ಪರಿಶುದ್ಧಾತ್ಮನೇ ಅವರ ಜೀವಿತದಲ್ಲಿ ಬಲವನ್ನ ಹಾಗೂ ಅವರ ನಂಬಿಕೆಯನ್ನು ದೃಢಪಡಿಸಲಿಕ್ಕೆ ಸಹಾಯ ಮಾಡು. ಅನೇಕರು ಆತ್ಮಿಕವಾಗಿ ಬಿದ್ದು ಹೋಗಿದ್ದಾರೆ, ಪಾಪಗಳಲ್ಲಿದ್ದಾರೆ. ಅಂತಹ ಸಹೋದರ ಸಹೋದರಿಯನ್ನ ಬಿಡುಗಡೆ ಮಾಡು. ಪ್ರಾರ್ಥನೆಯನ್ನ ಮಾಡಲು ದೇವರೇ ವಾಕ್ಯವನ್ನ ಓದಲು ಕೃಪೆಯನ್ನು ಅನುಗ್ರಹಿಸು. ನಂಬಿಕೆಯಲ್ಲಿ ದೇವರೇ ಬಿದ್ದು ಹೋಗಿರುವವರನ್ನ ದೃಢಪಡಿಸು ರಾಜ. ಅದೇ ರೀತಿಯಾಗಿ ಕುಟುಂಬ ಸಮಸ್ಯೆಗಳಲ್ಲಿ ದೇವರೇ ಹಾದು ಹೋಗ್ತಾ ಇರುವ ಸಹೋದರ ಸಹೋದರಿಗೆ ಸಮಯದಲ್ಲಿ ನಿನ್ನ ಪರಿಶುದ್ಧಾತ್ಮನ ಸಹಾಯ ಒದಗಿ ಬರಲಿ. ಗಂಡ ಹೆಂಡತಿಯ ನಡುವೆ ಇರುವಂಥ ಎಲ್ಲ ವಿಭಿನ್ನತೆಗಳು, ಎಲ್ಲ ವಿಧವಾದ ದೇವರೇ ಕುಟುಂಬಕ್ಕೆ ವಿರುದ್ಧವಾದ ಪಾಪ ಯೇಸುವಿನ ನಾಮದಲ್ಲಿ ಮುರಿಯಲ್ಪಡಲಿ. ಸೈತಾನನು ಕುಟುಂಬವನ್ನು ನಾಶಪಡಿಸಬೇಕು, ಒಡೆಯಬೇಕೆಂದು ಮಾಡುವ ಸಕಲ ವಿಧವಾದ ತಂತ್ರಗಳು ಯೇಸುವಿನ ನಾಮದಲ್ಲಿ ಮುರಿಯಲ್ಪಡಲಿ. ಯವನಸ್ಥ ಮಕ್ಕಳಿಗಾಗಿ ಪ್ರಾರ್ಥಿಸ್ತೇವೆ, ಚಿಕ್ಕ ಮಕ್ಕಳಿಗಾಗಿ ಪ್ರಾರ್ಥಿಸ್ತೇವೆ. ವಿದ್ಯಾಭ್ಯಾಸ ಮಾಡುವ ಎಲ್ಲ ಮಕ್ಕಳನ್ನು ಆಶೀರ್ವದಿಸು. ವಿಶೇಷವಾಗಿ ಈ ಸಮಯದಲ್ಲಿ ಯವನಸ್ಥರು ಯಾರೆಲ್ಲ ಪಾಪಗಳಲ್ಲಿದ್ದಾರೋ ದೇವರೇ, ವಿರುದ್ಧವಾದ ಪಾಪಗಳಲ್ಲಿ ಜೀವಿಸ್ತಾ ಇದ್ದರು, ನಿನ್ನ ನಾಮದಲ್ಲಿ ದೇವರೇ ಅವರು ಪರಿಶುದ್ಧಾತ್ಮನೆ ಮಾನಸಾಂತರ ಹೊಂದಲಿ, ಅವರು ಬಿಡುಗಡೆ ಕಾಣಲಿ. ನಿನ್ನ ನಾಮದಲ್ಲಿ ದೇವರೇ ನೀನು ಕಾರ್ಯ ಮಾಡು, ನಿನ್ನ ಕೃಪೆಯಿಂದ ನಡೆಸಬೇಕಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ವಿಶೇಷವಾಗಿ ಯಾರೆಲ್ಲ ದೇವರೇ ಈ ಪಾಪದ ಬಂಧನದಲ್ಲಿ ದೇವರೇ ಅದರಿಂದ ಹೊರಬರಲು ಸಾಧ್ಯವಾಗ್ತಾ ಇಲ್ವೋ ಅವರಿಗೆ ನೀವು ತಾನೇ ದೇವರೇ ಬಿಡುಗಡೆನ ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ. ವಿಶೇಷವಾಗಿ ರೋಗದಲ್ಲಿ ಯಾರ್ಯಾರ ಸಮಯದಲ್ಲಿ ರೋಗದಿಂದ ಕಷ್ಟಪಡ್ತಾ ಇದ್ದಾರೋ, ಬಲಹೀನತೆಯಿಂದ ಕಷ್ಟಪಡ್ತಾ ಇದ್ದಾರೋ, ನಿನ್ನ ನಾಮದಿಂದ ಬಿಡುಗಡೆ ಉಂಟಾಗಲಿ. ನಿನ್ನ ಗಾಯಗೊಂಡ ಹಸ್ತಗಳು ಮಕ್ಕಳನ್ನ ದೇವರೇ ಸೌಖ್ಯವನ್ನ ಬಿಡುಗಡೆಯನ್ನ ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತೇವೆ ರಾಜ. ಮಾಡಿ ಯಾರೆಲ್ಲ ಕಣ್ಣೀರಲ್ಲಿ, ವೇದನೆಯಲ್ಲಿ, ರೋಗಗಳಲ್ಲಿ, ನಿಂದೆಯಲ್ಲಿ, ಅಪಮಾನದಲ್ಲಿ ಹಾದು ಹೋಗ್ತಾ ಇದ್ದಾರೋ ನಿನ್ನ ಧೈರ್ಯವನ್ನು ಅನುಗ್ರಹಿಸು. ಪರಿಶುದ್ಧಾತ್ಮನ ಈ ಸಮಯದಲ್ಲಿ ನಿಂದೆಯಿಂದ ಖಿನ್ನರಾಗಿ ದೇವರೇ ಬಳಲಿ ಹೋಗಿರುವಂತಹ ದೇವರೇ ಸಹೋದರ ಸಹೋದರಿಗೆ ನಿನ್ನ ಬಲವನ್ನು ಅನುಗ್ರಹಿಸು, ನಿನ್ನ ಧೈರ್ಯವನ್ನು ಅನುಗ್ರಹಿಸು. ಸಮಸ್ಯೆಯನ್ನು ಎದುರಿಸಲು ಬೇಕಾದ ಸಾಮರ್ಥ್ಯವನ್ನು, ಶಕ್ತಿಯನ್ನು ಕೊಟ್ಟು ಕುಟುಂಬಗಳನ್ನು ಆಶೀರ್ವದಿಸಬೇಕಾಗಿಸ್ತೇವೆ. ಯಾರೆಲ್ಲ ಪರಿಶುದ್ಧಾತ್ಮನೇ ಎಲ್ಲ ಸಮಸ್ಯೆಗಳಿಂದ ಬಿಡುಗಡೆಯನ್ನು ಕೊಟ್ಟು ಕುಟುಂಬಗಳನ್ನು ದೇವರೇ ವ್ಯಕ್ತಿಗಳನ್ನು ಆಶೀರ್ವದಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಎಲ್ಲ ನಿಮ್ಮ ಕರದಲ್ಲಿ ಒಪ್ಪಿಸಿಕೊಡುತ್ತೆ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ದೇವರಿ ವಿಡಿಯೋ ಮೂಲಕವಾಗಿ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ನಾವು ಪ್ರಾರ್ಥನೆ ಮೂಲಕವಾಗಿ ಬಿಡುಗಡೆಯನ್ನು ಹೊಂದಿಕೊಂಡಿದ್ದೇವೆ. ದೇವರು ನಮ್ಮ ಪ್ರಾರ್ಥನೆಯನ್ನು ಕೇಳುವಾತನಾಗಿದ್ದಾನೆ. ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Thanks for watching. God bless you.